Hi guys, welcome back to my YouTube channel. So ಈ ವಿಡಿಯೋ ಬಂದುಬಿಟ್ಟು Praviksha's third birthday. ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರಾ. ಸೊ ಗೈಸ್, ನಮ್ಮ ಪ್ರವೀಕ್ಷಾನ್ ಥರ್ಡ್ ಬರ್ಡೇ. ನಾವು ಇವತ್ತು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ.
ನಾನು ನಾನು ತಿನ್ನು ತಿನ್ನು ತಿನ್ನು.
ಏನು? ಹಾಂ, ನಮ್ಮ ಚಿನ್ನು ಬರ್ಡೇ, ನಮ್ಮ ಪಾಪು ಬರ್ಡೇ ನಾಳೆ ಥರ್ಡ್ ಬರ್ಡೇ. ಸೊ ಇವತ್ತಿಂದನೇ ನಾನು ವ್ಲಾಗ್ ಮಾ ಸ್ಟಾರ್ಟ್ ಮಾಡ್ತಿದ್ದೀನಿ. ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋನ ಫುಲ್ ಕಂಪ್ಲೀಟಾಗಿ ನೋಡಿ ಆಯಿತಾ. ಲೈಕ್ ಫುಲ್ ಅಕ್ಕಿಂದು ಥರ್ಡ್ ಬರ್ಡೇ ಸೆಲೆಬ್ರೇಷನ್ ಎಲ್ಲನೂ ಇದೇ ವಿಡಿಯೋ ಎಲ್ಲ ಹಾಕಿರ್ತೀನಿ. Say thank you to everyone.
Talking.
So ಇವಾಗ ಹೊರಡ್ತಿದ್ದೀವಿ ಗೈಸ್, ಬಾಯ್.
ಬಾಯ್.
ದೇವಸ್ಥಾನಕ್ಕೆ ಬೆಟ್ಟ ಹತ್ತಬೇಕು. ಕೆಳಗಡೆನೆ ನಾವು ಹಣ್ಣು, ಹೂವು, ಕಾಯಿ ಎಲ್ಲ ತಗೊಂಡು ಹೋಗ್ತಾ ಇದ್ದೀವಿ. ಈಗ ಗಾಡಿನ ಪಾರ್ಕ್ ಮಾಡಿಬಿಟ್ಟು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ವಿ. ಅಷ್ಟರಲ್ಲಿ ಅಲ್ಲಿ ಪಾರ್ಕಿಂಗ್ ಪ್ಲೇಸ್ ಹತ್ರ ಮಹದೇಶ್ವರ ಸಾರಥಿ ಬಸಪ್ಪನವರ ಪುಣ್ಯಕ್ಷೇತ್ರದ್ದು ಬಸವಣ್ಣ ಇತ್ತು. ಒಳಗಡೆ ಬಸ್ ಹತ್ತಿ ನಾವು ದರ್ಶನ ಮಾಡ್ಕೊಂಡ್ವಿ. ಅಲ್ಲಿ ಹತ್ರ ಹೋಗೋಕ್ಕೆ ಭಯ ಆಗ್ತಿತ್ತು, ಪ್ರವೀಕ್ಷ ಕೂಡ ಹೆದರ್ತಾ ಇದ್ಲು. ಬಟ್ ಅದೇನೂ ಮಾಡಲ್ಲ ಅಂತ ಅವ್ರು ಹೇಳಿದ್ರು. ಮತ್ತು ನಮಸ್ಕಾರ ಮಾಡಿದ್ವಿ ನಾವೆಲ್ಲ. ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ ಇವಾಗ. ಸೊ ನೋಡಿ, ನೀವು ಮುಂಚೆನೂ ನನ್ನ ಬ್ಲಾಗಲ್ಲಿ ನೋಡಿರ್ತೀರ. ನಾವು ಈ ಮುಂಚೆ ಹೋದಾಗಲೂ ನಾನು ವಿಡಿಯೋಸ್ ಮಾಡಿ ಹಾಕಿದ್ದೀನಿ ರಾಮನಗರ ಬೆಟ್ಟದ್ದು. ಯಾರಾದರೂ ವಿಸಿಟ್ ಮಾಡಿಲ್ಲ ಅಂದರೆ ಯಾರೋ ವಿಸಿಟ್ ಕೂಡ ಮಾಡ್ಬೋದು. ಇದು ನಮ್ಮ ಮನೆ ದೇವರಾಗಿರೋದ್ರಿಂದ ನಾವು ಪ್ರತಿ ಸರಿ ಹೋಗ್ತಾನೆ ಇರ್ತೀವಿ ಟೈಮ್ ಸಿಕ್ಕಾಗೆಲ್ಲ. ಅಲ್ಲೇ ಗಣೇಶ ಇತ್ತು, ನಮಸ್ಕಾರ ಮಾಡಿಕೊಂಡು ಮೇಲೆ ಬೆಟ್ಟಕ್ಕೆ ಬಂದ್ವಿ. ಅಷ್ಟರಲ್ಲಿ ಕ್ಲೋಸ್ ಆಗಿಬಿಟ್ಟಿತ್ತು ನಮಗೆ. ಮತ್ತೆ ಟೂ ತರ್ಟಿಗೆ ಓಪನ್ ಆಗುತ್ತೆ ಅಂದರು, ನಾವು ವೇಟ್ ಮಾಡ್ತಾಯಿದ್ವಿ. ದರ್ಶನ ಎಲ್ಲ ಮಾಡ್ಕೊಂಡು ಮನೆಗೆ ಬಂದ್ವಿ. ನೆಕ್ಸ್ಟ್ ಡೇ ಪ್ರವೀಕ್ಷಾನ್ ಬರ್ಡೇ. ಸ್ಕೂಲ್ಗೆ ಇದೇ ಬಟ್ಟೆ ಹಾಕಿ ಕಳಿಸಿದ್ದು ಅವಳಿಗೆ. ಟ್ರೆಡಿಷ್ನಲ್ ಡ್ರೆಸ್ಸಲ್ಲೇ ಈ ಸರಿ ಬರ್ಡೇ ಮಾಡಿರೋದು ಅವಳಿಗೆ. ಈವ್ನಿಂಗ್ ಕೂಡ. ನಾವೆಲ್ಲರೂ ಈವ್ನಿಂಗ್ ಆಫೀಸಿಂದ ಬಂದ ತಕ್ಷಣ ಹೊರಗಡೆನೆ ಕೇಕ್ ಕಟ್ ಮಾಡೋಣ ಅಂತ ಎಲ್ಲರೂ ಸೇರಿ ಎಚ್ ಎಸ್ ಆರ್ ಲೇಔಟಲ್ಲಿರೋ ಒಂದು ರೆಸ್ಟೋರೆಂಟಿಗೆ ಹೋಗಿದ್ವಿ. ಸೊ ನಮ್ಮ ಜೊತೆ ಫ್ಯಾಮ್ಲಿ ಫ್ರೆಂಡ್ಸ್ ಕೂಡ ಬಂದಿದ್ದರು.
Come slow.
So ಎಲ್ಲರೂ ಕೇಕ್ ಕಟ್ಟಿಂಗೋಸ್ಕರ ವೇಟ್ ಮಾಡ್ತಾಯಿದ್ವಿ, ಬಟ್ ಕೇಕೇ ಬಂದಿರಲಿಲ್ಲ ಇನ್ನು. ಸೊ ಅವಳಿಗೆ ನಾನು ಹೇಳದ್ನಲ್ಲ, ಮಾರ್ನಿಂಗ್ ಕೂಡ ಸ್ಕೂಲ್ಗೆ ಟ್ರೆಡಿಷ್ನಲ್ ಡ್ರೆಸ್ ಹಾಕಿ ಕಳಿಸಿದ್ದೆ. ಸೊ ಅವಳು ಈವ್ನಿಂಗ್ ಕೂಡ ಅದೇ ಥರ ಬೇಕು ಅಂದಿದ್ದಕ್ಕೆ ಅವ್ರ ಅಜ್ಜಿ ಅವಳಿಗೆ ಲಂಗ ಬ್ಲೌಸ್ ಹಾಕಿದ್ರು.
ಸೊ ಗೈಸ್, ಇದಾಗಿತ್ತು Praviksha's third birthday. Next ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.